ಒಂದು ಜೇನುನೊಣ ತನ್ನ ಜೀವಿತಾವಧಿಯಲ್ಲಿ ಎಷ್ಟು ತುಪ್ಪ ಮಾಡಲು ಸಾಧ್ಯ? ಎ 1 ಲೀಟರ್, ಬಿ 100 ಗ್ರಾಂ, C 1 ಚಮಚ, ಡಿ 1 ಹನಿ. ಉತ್ತರ 1 ಚಮಚ. ನೀರನ್ನು ವ್ಯರ್ಥ ಮಾಡುವುದರಿಂದ ಈ ಯಾವ ಗ್ರಹ ಹಾಳಾಗುವುದು? ಎ ಮಂಗಳ ಗ್ರಹ, ಬಿ ಶುಕ್ರಗ್ರಹ, ಸಿ ಶನಿಗ್ರಹ, ಡಿ ಚಂದ್ರಗ್ರಹ. ಉತ್ತರ ಚಂದ್ರಗ್ರಹ. ಈ ಪ್ರಾಣಿಗಳಲ್ಲಿ ಮನುಷ್ಯನ ಹೃದಯಕ್ಕಿಂತ 2 ಪಟ್ಟು ಜಾಸ್ತಿ ಬಡಿಯುವ ಹೃದಯ ಯಾವುದು? ಎ ನಾಯಿ, ಬಿ ಹಸು, ಸಿ ಬೆಕ್ಕು, ಡಿ ಇಲಿ. ಉತ್ತರ ಬೆಕ್ಕು. ತಮ್ಮ ಜೀವಿತಾವಧಿಯಲ್ಲಿ 70% ನಿದ್ರೆಯಲ್ಲೇ ಕಳೆಯುವ ಜೀವಿ ಯಾವುದು? ಎ ಕತ್ತೆ, ಬಿ ಕುದುರೆ, ಸಿ ನಾಯಿ, ಡಿ ಬೆಕ್ಕು. ಉತ್ತರ ಬೆಕ್ಕು. ಮನೆಯಲ್ಲಿ ಎಷ್ಟು ಬಾಗಿಲುಗಳಿದ್ದರೆ ದೀರ್ಘಾಯುಷ್ಯ? ಎ 1, ಬಿ 2, ಸಿ 3, ಡಿ 4. ಉತ್ತರ 4. ದಾಂಪತ್ಯ ಜೀವನದ ಯಶಸ್ಸು, ಸಂಪತ್ತು, ಸಂತಾನಕ್ಕಾಗಿ ಎಷ್ಟು ಸುತ್ತಿನ ಕಾಲು ಉಂಗುರ ಧರಿಸಬೇಕು? ಎ 1 ಸುತ್ತು, ಬಿ 2 ಸುತ್ತು, ಸಿ 5 ಸುತ್ತು, ಡಿ 9 ಸುತ್ತು. ಉತ್ತರ 9 ಸುತ್ತು. ಅಂದಿನ ಮಹಾಭಾರತ ನಗರ ಕೈಕೆಯ ಯಾವ ರಾಜ್ಯದಲ್ಲಿದೆ? ಎ ದೆಹಲಿ, ಬಿ ಜಮ್ಮು ಮತ್ತು ಕಾಶ್ಮೀರ, ಸಿ ಕರ್ನಾಟಕ, ಡಿ ಮಹಾರಾಷ್ಟ್ರ.
ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಈ ದೋಷ ಇದ್ದರೆ ವಂಶ ನಿರ್ವಂಶವಾಗುವುದು. ಎ ರಾಹುದೋಷ, ಬಿ ಪಿತೃದೋಷ, ಸಿ ಶನಿ ದೋಷ, ಡಿ ಗುರುದೋಷ. ಉತ್ತರ ಪಿತೃದೋಷ.